ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಇವತ್ತು ತವಾ ಪಲಾವ್ ಮಾಡೋದು ಹೇಳ್ಕೊಡ್ತೇನೆ. ತವಾ ಪಲಾವ್ಗೆ ಏನೆಲ್ಲ ಬೇಕಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಬೆಣ್ಣೆ ಮತ್ತು ಪಾವ್ ಭಾಜಿ ಮಸಾಲ, ಇದು ಎರಡು ಮೇಯ್ನು. ಪಾವ್ ಭಾಜಿ ಮಸಾಲ ಅಂಗಡೀಲಿ ಸಿಗುತ್ತೆ, ತೊಗೊಳ್ಬೇಕು. ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ಈರುಳ್ಳಿ, ಕ್ಯಾಪ್ಸಿಕಮ್ಮು, ಬೀನ್ಸು, ಆಲೂಗಡ್ಡೆ, ಕಾಲಿಫ್ಲವರು, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೆಯಲ್ಲೇ ಮಾಡಿದ್ದೀನಿ, ನೀವು ಅಂಗಡೀಲಿ ಬೇಕಾದ್ರೂ ತೊಗೊಳ್ಬೋದು. ಕರಿಬೇವು, ಸ್ವಲ್ಪ ಗರಂ ಮಸಾಲ, ಅರ್ಶಿನದ ಪುಡಿ, ಖಾರದ ಪುಡಿ, ಸಾಸಿವೆ, ಸ್ವಲ್ಪ ನೀರು ಬೇಕು ಅಷ್ಟೇ. ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಬಾಣಲೆ ಇಟ್ಟಿದ್ದೀನಿ. ಈಗ ಬೆಣ್ಣೆ ಹಾಕ್ತೀನಿ. ಬೆಣ್ಣೆ ನೀವು ಇನ್ನೂ ಜಾಸ್ತಿ ಕೂಡ ಹಾಕ್ಕೊಳ್ಬೋದು. ಇದಕ್ಕೆ ಮೇಯ್ನ್ ಬೆಣ್ಣೆನೇ. ಇದು ಬೇರೆ ಪಲಾವ್ ತರಕಾರಿ ಎಲ್ಲ ಹಾಕಿ ಪಲಾವ್ ಮಾಡ್ತೀವಲ್ಲ, ಮಾಮೂಲಿ ಪಲಾವು, ಅದಕ್ಕಿಂತ ಇದು ಈಸಿ. ಇದಕ್ಕೆ ರುಬ್ಬಬೇಕು ಏನೂ ಇಲ್ಲ, ಜಸ್ಟ್ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು. ನಾನು ಇಲ್ಲಿ ಕ್ಯಾರೆಟ್ ಯೂಸ್ ಮಾಡಿಲ್ಲ, ಕ್ಯಾರೆಟ್ ಹಾಕಿದ್ರೆ ಚೆನ್ನಾಗೇ ಇರುತ್ತೆ. ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು. ಸಾಸಿವೆ ನಂಗೆ ಹಾಕಿ ಅಭ್ಯಾಸ, ಹಾಕದಿದ್ರಾಗುತ್ತೆ. ಕೆಲವರು ಜೀರಿಗೆ ಹಾಕ್ತಾರೆ, ಸೋಂಪು ಹಾಕ್ತಾರೆ. ನಾನಿಲ್ಲಿ ಸಾಸಿವೆನೇ ಹಾಕಿದ್ದೀನಿ. ಪಟ ಪಟ ಅಂತ ಇದೆ ಸಾಸಿವೆ. ಈರುಳ್ಳಿ ಹಾಕ್ತೀನಿ, ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ. ಸ್ವಲ್ಪ ಕಲರ್ ಬರಬೇಕು ಈರುಳ್ಳಿ. ಈಗ ನೋಡಿ, ಈರುಳ್ಳಿ ಆಗಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಈಗ ನೋಡಿ, ಕ್ಯಾರೆಟು ಸಾರಿ ಬೀನ್ಸು ಮತ್ತು ಆಲೂಗಡ್ಡೆ ಹಾಕ್ತಿದ್ದೀನಿ. ಕ್ಯಾರೆಟ್ ಕೂಡ ಹಾಕ್ಕೊಳ್ಬೋದು. ತುಂಬ ಬೇಯಬೇಕಂತಿಲ್ಲ ತರಕಾರಿ, ಸ್ವಲ್ಪ ಹಸಿಯಾಗಿರ್ಬೇಕು ಬೀನ್ಸ್ ಎಲ್ಲ. ಆಲೂಗಡ್ಡೆ ಎಲ್ಲ ಬೇಗ ಬೇಯುತ್ತೆ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ಎರಡು ನಿಮಿಷ ಫ್ರೈ ಆಗಿದೆ. ಈಗ ಟೊಮೆಟೊ, ಮತ್ತು ಕಾಲಿಫ್ಲವರ್. ಕ್ಯಾಪ್ಸಿಕಮ್ ಲಾಸ್ಟಲ್ಲಿ ಹಾಕೋಣ, ಯಾಕೆಂದರೆ ಅದು ಬೇಗ ಬೆಂದೋಗುತ್ತೆ ಕ್ಯಾಪ್ಸಿಕಮ್. ಚೂರು ಬೇಯಲಿ. ಈಗ ಎರಡು ನಿಮಿಷ ಆಯಿತು, ಕ್ಯಾಪ್ಸಿಕಮ್ ಹಾಕ್ತೇನೆ. ಇದು ಎಲ್ಲರೂ ನೀರಲ್ಲಿ ಬೇಯಿಸ್ಬಿಟ್ಟು ಮಾಡ್ತಾರೆ, ನೀರಲ್ಲಿ ಬೇಯಿಸಿದ್ರೆ ಅಷ್ಟು ಟೇಸ್ಟ್ ಇರೋದಿಲ್ಲ. ಇದು ಎಣ್ಣೆಯಲ್ಲೇ ಬೇಯಿಸ್ಬೇಕು ಹೀಗೆ, ಆಗಲೇ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ತುಂಬ ಬೇಯೋದು ಇಲ್ಲ ಎಣ್ಣೆಯಲ್ಲಿ ಬೇಯಿಸಿದ್ರೆ. ತಿನ್ನುವಾಗ ಕಚ್ಚುವಾಗ ತುಂಬ ಕ್ರಿಸ್ಪಿಯಾಗಿರುತ್ತೆ. ಬೇಯಿಸ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಸ್ವಲ್ಪ ಬೇಯಲಿ. ಈಗ ವೆಜಿಟೇಬಲ್ಸ್ಗೆ ಬೇಕಾಗೋಷ್ಟು ಉಪ್ಪು. ಈಗ ನೋಡಿ ಉಪ್ಪು ಹಿಡಿದಿದೆ ಕಾಯಿಗೆಲ್ಲ. ಈಗ ಖಾರದ ಪುಡಿ, ಅರಿಶಿನ, ಗರಂ ಮಸಾಲ ಮತ್ತು ಪಾವ್ ಭಾಜಿ ಮಸಾಲ ಇಷ್ಟು ಹಾಕಿ ಸ್ವಲ್ಪ ಕಲಿಸ್ಬೇಕು. ನೋಡಿ ಹೇಗೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಬೇಯಲಿ. ನೋಡಿ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿದಿರುತ್ತೆ ಕಾಯಿಗೀಗ. ಈಗ ಬಾಸ್ಮತಿ ರೈಸು ಬೇಯಿಸಿಟ್ಕೊಂಡಿದ್ದೀನಿ, ಸ್ವಲ್ಪ ಅರಿಶಿನ ಹಾಕಿ ಬೇಯಿಸಿದ್ದೇನೆ. ನೋಡಿ ಹೀಗೆ ಉದುರುದ್ರಾಗಿರ್ಬೇಕು, ಹೀಗೆ ಹೇಗಿದೆ ನೋಡಿ, ಹೀಗೆ ಹೀಗಿದ್ರೆ ಮಾತ್ರ ಇದಕ್ಕೆ ಚೆನ್ನಾಗಿರುತ್ತೆ. ಬೇರೆ ರೈಸಲ್ಲೂ ಮಾಡ್ಬೋದು, ಸೋನಾ ಮಸೂರಿಯಲ್ಲೂ ಮಾಡ್ಬೋದು, ಬಟ್ ಬಾಸ್ಮತಿ ರೈಸ್ ಇದಕ್ಕೆ ಚೆನ್ನ. ನೋಡಿ ಕಲಸುವಾಗ ಮೆತ್ತಗೆ ಕಲಿಸ್ಬೇಕು, ಇಲ್ಲಾಂದರೆ ಎಲ್ಲ ಪುಡಿ ಪುಡಿ ಆಗೋಗುತ್ತೆ, ಮುದ್ದೆ ಮುದ್ದೆ ಆಗೋಗುತ್ತೆ. ಹೀಗೆ ಒಂದೆರಡು ನಿಮಿಷ ಹಾಕಿ ಇದನ್ನು ಕಲ್ ನಿಧಾನಕ್ಕೆ ಹೀಗೆ ಕಲಿಸ್ಬೇಕು. ಸ್ವಲ್ಪ ಉಪ್ಪು ಹಾಕಿದ್ದೀನಿ ನಾನೀಗ. ಚೂರು ಆಗ ತರಕಾರಿಗೆ ಹಾಕಿದ್ದೆ, ಅದ್ರ ಮೇಲೆ ಒಂಚೂರು ಹಾಕಿದ್ದೇನೆ, ನೋಡಿ ಹಾಕ್ಕೊಳ್ಳಿ. ತರಕಾರಿಗೆ ಜಾಸ್ತಿ ಹಾಕಿದರೆ ಹಾಕಬೇಡ್ರಿ. ನೋಡಿ ಹೀಗೆ ನಿಧಾನಕ್ಕೆ ಕಲಿಸ್ಬೇಕು. ನೋಡಿ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ತವಾ ಪಲಾವ್ ರೆಡಿ. ರುಬ್ಬೇಕಂತಿಲ್ಲ, ಏನಿಲ್ಲ, ಪಾವ್ ಭಾಜಿ ಮಸಾಲ ಒಂದಿದ್ದರೆ ಆಯಿತು. ನೋಡಿ ಎಷ್ಟು ಈಸಿಯಾಗಾಯಿತು. ವೆಜಿಟೇಬಲ್ಸು ಒಳ್ಳೆಯದು ಹೆಲ್ತ್ಗೆ, ಈಸಿಯಾಗಿ ಮಾಡ್ಬೋದು, ಟೇಸ್ಟಿಯಾಗೂ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ. Thank you.